ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ತುಂಬ ಮೃದುವಾಗಿ ರುಚಿಕರವಾದಂತಹ ಚಕ್ಲಿನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಚಕ್ಲಿ ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಹುರಿಗಡಲೆ, ಅಚ್ಕಾರದ ಪುಡಿ, ಕರಿ ಎಳ್ಳು, ಇಲ್ಲ ಬಿಳಿ ಎಳ್ಳು ಕೂಡ ನೀವು ತೊಗೋಬೋದು. ಇಲ್ಲಿ ನಾನು ಸೋಂಪು ತೊಗೊಂಡಿದ್ದೀನಿ, ನೀವು ಜೀರಿಗೆ ಕೂಡ ತೊಗೋಬೋದು. ರುಚಿಗೆ ತಕ್ಕಂಥ ಉಪ್ಪು. ಇವಾಗ ನಾವು ಒಂದು ಬಟ್ಟಲು ಹುರಿಗಡಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ಇದು ಪುಡಿ ಆಯಿತು. ಅದೇ ಬಟ್ಟಲಲ್ಲಿ, ಅಂದರೆ ಅದೇ ಅಳತೆನಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಒಂದು ಕಪ್ಪಾಯಿತು, ಇದು ಎರಡು ಕಪ್ಪಾಯಿತು. ಇದೇ ಬಟ್ಟಲು ಇದೇ ಕಪ್ಪಲ್ಲಿ ನಾವು ಇವಾಗ ಹುರಿಗಡಲೆಯನ್ನು ಪುಡಿ ಮಾಡ್ಕೊಂಡಿರೋದಂಥ ಅಳತೆ ಮಾಡ್ಕೊಂಡು ಹಾಕೊಳ್ಳೋಣ. ಇದು ಕರೆಕ್ಟಾದಂಥ ಅಳತೆ, ಇದೇ ಮೇಯ್ನು. ಎರಡು ಬಟ್ಟಲು ಅಕ್ಕಿ ಹಿಟ್ಟಿಗೆ ಒಂದು ಬಟ್ಟಲು ನೀವು ಹುರಿಗಡಲೆ ಪುಡಿ ಮಾಡ್ಕೊಂಡಿರೋದನ್ನು ಹಾಕ್ಕೋಬೇಕು. ಅಚ್ಕಾರದ ಪುಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಆಗುವಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ. ಇಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಸೋಂಪು ಕಾಳನ್ನ ಹಾಕೊತಾ ಇದ್ದೀನಿ. ಓಂ ಕಾಳಾದರೂ ಹಾಕೋಬೋದು ನೀವು, ಇಲ್ಲ ಜೀರಿಗೆನಾದರೂ ಹಾಕೋಬೋದು. ಯಾವುದಾದ್ರೂ ಕೂಡ ನೀವು ಹಾಕೊಂಡು ಹಾಕೊಂಡು ಚಕ್ಲಿ ಮಾಡ್ಬೋದು, ತುಂಬ ರುಚಿ ಕೊಡುತ್ತೆ. ಇದೇ ಮೇಯ್ನ್ ಇದಕ್ಕೆ. ಮತ್ತು ಇಲ್ಲಿ ನಾನು ಕರಿ ಎಳ್ಳು ಹಾಕ್ಕೊತಾ ಇದ್ದೀನಿ, ಒಂದು ಒಂದೂವರೆ ಸ್ಪೂನಷ್ಟು. ನೀವು ಮನೆ ಬಿಳಿ ಎಳ್ಳಿದ್ರೂ ಕೂಡ ನೀವು ಬಿಳಿ ಎಳ್ಳು ಹಾಕ್ಕೋಬೋದು. ಈಗ ಎಲ್ಲದನ್ನು ಇವಾಗ ಉಪ್ಪು, ಖಾರ ಮತ್ತು ಮಾ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಏನಿದೆಯೋ ಅದೆಲ್ಲದು ಚೆನ್ನಾಗಿ ಮಿಕ್ಸ್ ಆಗೋ ಥರ ನೀವಿಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಬಾಣಲಿನ ಸ್ಟವ್ ಮೇಲಿಟ್ಟು ಐದರಿಂದ ಆರು ಸ್ಪೂನ್ ಎಣ್ಣೆ ಆಗುವಷ್ಟು ನಾನಿಲ್ಲಿ ಬಿಸಿ ಮಾಡ್ಕೊತಾ ಇದ್ದೀನಿ. ನೀವು ಬೆಣ್ಣೆ ಕೂಡ ನೀವು ಬಿಸಿ ಮಾಡಿ ಹಾಕ್ಕೋಬೋದು. ಬೆಣ್ಣೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗ ನಾನು ಏನು ಹಿಟ್ಟಿತ್ತು ಅದರೊಳಗಡೆಗೆ ಎಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನ್ ತೊಗೊಂಡು ತುಂಬ ಬಿಸಿ ಇರುತ್ತೆ ಎಣ್ಣೆ, ಹಾಗಾಗಿ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟಿಗೆ ಉಪ್ಪು ಖಾರ ಏನಿದೆಯೋ ಅದೆಲ್ಲದಕ್ಕೂ ಇದು ಎಣ್ಣೆ ಹಿಡಿಯೋ ಥರ ಇದನ್ನು ನೀವು ಮಿಕ್ಸ್ ಮಾಡ್ಕೋಬೇಕು. ಇದು ಬಿಸಿ ಇರೋದ್ರಿಂದ ಸ್ಪೂನ್ ತೊಗೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನೀವು ಕೈಯಲ್ಲಿ ಚೆನ್ನಾಗಿ ಎಣ್ಣೆ ಎಲ್ಲ ಆ ಮಾವುಗೆ ಅಂಟೋ ಥರ ನೀವು ಕೈಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ನೀವು ಒಂದು ಇಡಿ ಹಿಡಿದ್ರೆ ಅಲ್ಲಿ ಉಂಡೆ ಬರಬೇಕು, ಆ ಥರ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆನ ನಾನಿಲ್ಲಿ ಸ್ಟವ್ ಮೇಲಿಟ್ಟು ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇದು ತುಂಬ ನೀರು ಬಿಸಿ ಆಗೋದು ಬೇಡ, ಕುದಿಬಾರ್ದು ಅಥವಾ ಇದು ಉಗುರು ಬೆಚ್ಚಗೂ ಇರಬಾರ್ದು. ಒಂದು ಸಮ ಪ್ರಮಾಣದಲ್ಲಿ ನೀರು ಬಿಸಿ ಆಗಬೇಕು. ಆ ನೀರನ್ನು ತೆಗೆದು ಏನು ಮಿಶ್ರಣ ಮಾಡಿ ಇಟ್ಕೊಂಡಿದ್ದೀವೋ ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಯಾವ ಹದ ಅಂದರೆ ಒಂದು ಚಪಾತಿ ಮಾಡ್ತೀವಲ್ಲ ಆ ಹದ ಬರಬೇಕು. ಇಲ್ಲ ಒಂದು ಅಕ್ಕಿ ರೊಟ್ಟಿನೋ ಅಥವಾ ರಾಗಿ ರೊಟ್ಟಿನೋ ನಾವೇನೋ ಒಂದು ರೊಟ್ಟಿ ಮಾಡ್ತೀವಲ್ಲ ಆ ಹದಕ್ಕೆ ಇದು ಬರಬೇಕು. ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಆ ಥರ ಈ ಹಿಟ್ಟನ್ನು ಚೆನ್ನಾಗಿ ಮಿತ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿದಿಬೇಕು. ಇವಾಗ ಮಿಕ್ಸ್ ಮಾಡ್ತಾ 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 ನೋಡಿ ಮಾವು ಅಂದರೆ ಹಿಟ್ಟು ಈ ಹದಕ್ಕೆ ಬಂದಿದೆ. ಇವಾಗ ಇದು ಪರ್ಫೆಕ್ಟಾಗಿ ಚಕ್ಲಿ ಮಾಡೋದಕ್ಕೆ ಇವಾಗ ಹದವಾಗಿದೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಮುಚ್ಚಳ ಅಥವಾ ಒಂದು ಬಟ್ಟೆ ಹಾಕಿ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಟ್ಬಿಡಿ. ಇವಾಗ ನಾನು ಚಕ್ಲಿ ಹೋಳನ್ನು ತೊಗೊಂಡಿದ್ದೀನಿ ಚಕ್ಲಿ ಒತ್ತೋದಕ್ಕೆ. ಈಗ ಅದಕ್ಕೆ ಒಳಗಡೆಗೆಲ್ಲ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಯಾಕೆಂದರೆ ಮಾವು ಅದು ಹಿಟ್ಟು ನಾವೇನು ಹಾಕ್ಕೊತೀವೋ ಆವಾಗ ಅಂಟುತ್ತೆ ಅನ್ನೋ ಕಾರಣಕ್ಕೆ. ನೀವು ಇಲ್ಲಿ ಚಕ್ಲಿ ಹೋಳು ಮೂರು ಥರ ಬರುತ್ತೆ. ಒಂದು ಒತ್ತೋದು, ಇದು ಸುತ್ತೋ ಅಂಥದ್ದು, ಇನ್ನೊಂದು ಗನ್ ಥರ ಬರುತ್ತೆ. ಒತ್ತೋದು ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ಗನ್ನು ಕೂಡ ಬೇಡ. ಇದು ಆಲ್ಮೋಸ್ಟ್ ಎಲ್ಲ ಅಂಗಡಿಗಳಲ್ಲೂ ಸಿಕ್ಕುತ್ತೆ ಮತ್ತು ಆನ್ಲೈನಲ್ಲೂ ಕೂಡ ಸಿಕ್ಕುತ್ತೆ. ಮುನ್ನೂರು ರೂಪಾಯಿ ಒಳಗಡೆ ಈ ಚಕ್ಲಿ ಹೋಳು ಸಿಕ್ಕುತ್ತೆ. ಈ ಹಿಟ್ಟನ್ನು ಅದರೊಳಗಡೆ ಹಾಕಿ ನಾನಿಲ್ಲಿ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಪೇಪರ್ ಮೇಲೆ ಇವಾಗ ಚಕ್ಲಿನ ಒತ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಈ ಥರ ಚಕ್ಲಿನ ಒತ್ಕೋಬೇಕು. ತುಂಬ ಪರ್ಫೆಕ್ಟಾಗಿ ಬರ್ತೈತೆ ಇವಾಗ, ಎಲ್ಲೂ ಕಿತ್ತೋಗ್ಲಿಲ್ಲ, ನೀವು ನೋಡ್ತಾ ಇರ್ಬೋದು. ಹೀಗೆ ಎಲ್ಲ ಚಕ್ಲಿನೂ ಇದೇ ಥರ ಒತ್ಕೋಬೇಕು. ಇವಾಗ ಒಂದು ಬಾಣಲಿನಲ್ಲಿ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಒಂದು ಚಕ್ಲಿ ಮುಳುಗೋವಷ್ಟು ಎಣ್ಣೆನ ಕಾಯಿಸ್ಕೋಬೇಕು. ಹೀಗೆ ಅದನ್ನು ಎತ್ಕೊಂಡು ಇದರಲ್ಲಿ ಒಂದನ್ನು ಫಸ್ಟು ಬಿಡಬೇಕು. ಎಣ್ಣೆ ಕಾಯ್ದಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಬೇಕು. ಹಾಗಾದರೆ ಚಕ್ಲಿ ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಫಸ್ಟು ಏನು ಎಣ್ಣೆ ಕುದೀತಾ ಇರ್ತದೋ ಅದು ಹಂಗೆ ಕಮ್ಮಿ ಆಗುತ್ತೆ, ಆ ಗುಳ್ಳೆಗಳು ಬರೋದೆಲ್ಲ ನಿಂತೋಗುತ್ತೆ. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತೆ, ಆವಾಗ ಚಕ್ಲಿ ಬೆಂದಿದೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಈಗ ನೋಡ್ತಾ ಇರ್ಬೋದು ಇದು ಬೆಂದಿರೋ ಚಕ್ಲಿ. ಈಗ ನೋಡಿ ಬೆ ಅದು ಏನು ಎಣ್ಣೆ ಕುದೀತಾ ಇರ್ತದೋ ಅದೆಲ್ಲ ನಿಂತೋಗಿ ಇವಾಗ ಗುಳ್ಳೆ ಬರೋದೆಲ್ಲ ನಿಂತಿದೆ. ಇವಾಗ ಆಲ್ಮೋಸ್ಟ್ ಇದು ಪರ್ಫೆಕ್ಟಾಗಿ ಚೆನ್ನಾಗಿ ಬ್ರೌನ್ ಕಲರ್ ಬಂದು ಬೆಂದಿದೆ ಅಂತ ಆವಾಗ ಅದನ್ನೆಲ್ಲ ಎತ್ತಿಟ್ಕೊಳ್ಳಿ. ಹೊಸದಾಗಿ ಚಕ್ಲಿ ಮಾಡೋದನ್ನು ಕಲಿತಾ ಇರುವಂಥವ್ರು ಈ ಎಣ್ಣೆ ಒಳಗಡೆ ಬಿಡೋದಕ್ಕೆ ಭಯ ಆಗುತ್ತೆ. ಅಂಥವರು ಈ ರೊಟ್ಟಿ ಎತ್ತ ಅಲ್ಲೇ ಇರುತ್ತಲ್ಲ, ಅದರಲ್ಲಿ ನೋಡಿ ಈ ಥರ ನಾನು ಫಸ್ಟು ಒತ್ಕೊಂಡು ಸ್ವಲ್ಪ ಜರುಗಿಸಿದ್ರೆ ಸಾಕು, ಅದು ಬರುತ್ತೆ. ಅದನ್ನು ತೆಗೆದು ಡೈರೆಕ್ಟಾಗಿ ಎಣ್ಣೆ ಒಳಗಡೆ ಬಿಟ್ಟರೆ ಆರಾಮಾಗಿ ಚಕ್ಲಿ ಮಾಡಿ ಚಕ್ಲಿ ಬೇಯಿಸ್ಕೋಬೋದು. ನಾನು ಫಸ್ಟು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ತುಂಬ ಭಯ ಪಡ್ತಾಯಿದ್ದೆ, ಎಣ್ಣೆ ನನ್ನ ಕೈಗೆ ಆರುತ್ತೆ ಅಂತ. ಆ ಥರ ಹೊಸ್ದಾಗಿ ಕಲಿಯೋವಂಥವ್ರು ಈ ರೊಟ್ಟಿ ಎತ್ತ ಅಲ್ಲೇ ಮೇಲೇ ನೀವು ರೌಂಡ್ ಶೇಪಲ್ಲಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ ಒತ್ಕೊಂಡು ಅದನ್ನು ಡೈರೆಕ್ಟಾಗಿ ನೀವು ಎಣ್ಣೆ ಮೇಲೆ ಎಣ್ಣೆ ಒಳಗಡೆ ಬಿಡ್ಬೋದು ಚಕ್ಲಿನ.
ನಾನಿಲ್ಲಿ ಇನ್ನೊಂದು ಮೆಥಡ್ ಹೇಳ್ಕೊಡ್ತೀನಿ. ಏನಂದರೆ ಡೈರೆಕ್ಟಾಗಿ ಎಣ್ಣೆ ಒಳಗಡೆನೆ ಚಕ್ಲಿನ ನೀವು ಒತ್ಕೋಬೋದು. ಇದಕ್ಕೆ ಶೇಪ್ ಏನಿರಲ್ಲ, ನಾವು ಮುರ್ಕೊಂಡು ತಿನ್ನೋದೇ ತಾನೇ ಅಂತ ನಾವು ಈ ಥರನೂ ಕೂಡ ಒತ್ಕೋಬೋದು. ಇದು ತುಂಬ ಈಸಿ ಮೆಥಡು, ಬೇಗ ಬೇಗ ಚಕ್ಲಿ ಎಲ್ಲ ಮಾಡ್ಬೋದು. ನಾವು ಎಷ್ಟು ಬೇಕಾದರೂ ಮಾಡ್ಬೋದು. ಅದಕ್ಕೆ ಶೇಪ್ ಕೊಟ್ಟು ಅದನ್ನು ತೆಗೆದು ಇಲ್ಲಿ ಎಣ್ಣೆ ಒಳಗಡೆ ಹಾಕೋದಕ್ಕೆ ತುಂಬ ಟೈಮ್ ಆಗುತ್ತೆ. ನೀವು ಈ ಮೆಥಡನ್ನು ಉಪಯೋಗಿಸಿದ್ರೆ ಎಷ್ಟು ಚಕ್ಲಿನಾದರೂ ನೀವು ಮಾಡ್ಬೋದು. ಟೇಸ್ಟ್ ಎಲ್ಲ ಒಂದೇ ಇರುತ್ತೆ, ಆದರೆ ಇದ್ರ ಶೇಪ್ ಇರಲ್ಲ ಅಷ್ಟೇ. ಶೇಪ್ ಬೇಡ ಅನ್ನೋರು ಈ ಥರ ಡೈರೆಕ್ಟಾಗಿ ಎಣ್ಣೆ ಒಳಗಡೆನೆ ನೀವು ಒತ್ಕೋಬೋದು. ಚಕ್ಲಿನ ಎಣ್ಣೆ ಒಳಗಡೆ ಬಿಟ್ಟ ಮೇಲೆ ಅದನ್ನು ಸ್ವಲ್ಪ ಒಂದು ಒಂದು ನಿಮಿಷ ಎರಡು ನಿಮಿಷ ನೀವು ಅದನ್ನು ಮಗ್ಚಾಕ್ಬಾರ್ದು, ಅಂದರೆ ಉಲ್ಟಾ ಮಾಡಬಾರ್ದು. ಎರಡು ನಿಮಿಷ ಆದಮೇಲೆ ಅದು ಸ್ವಲ್ಪ ಗಟ್ಟಿಯಾಗಿರ್ತದೆ. ಅಂದರೆ ಚೆನ್ನಾಗಿ ಎಣ್ಣೆ ಕಾಯ್ದಾದಮೇಲೆ ನೀವು ಹಾಕಿದಾಗ ಈ ಥರ ಪರ್ಫೆಕ್ಟಾಗಿ ಬರುತ್ತೆ. ಆವಾಗ ಇದು ಉಲ್ಟಾ ಮಾಡಿ ಎಣ್ಣೆ ಏನು ಕುದೀತಾ ಕುದೀತಾ ಆ ಗುಳ್ಳೆಗಳೆಲ್ಲ ಕಮ್ಮಿ ಆಗಿ ಇದು ಬ್ರೌನ್ ಕಲರ್ ಅಂದರೆ ಕಂದು ಬಣ್ಣಕ್ಕೆ ಬಂದಾಗ ಮಾತ್ರ ಇದು ಪರ್ಫೆಕ್ಟ್ ಆದಂತಹ ಚಕ್ಲಿ ಆಗಿರ್ತದೆ. ಆವಾಗ ಎತ್ತಿಟ್ಕೊಳ್ಳಿ. ನಾವು ಇಲ್ಲಿ ಚಕ್ಲಿ ಹೋಳನ್ನು ತೊಗೊಂಡಾಗ ಬೇರೆ ಬೇರೆ ಥರ ಥರದ ಶೇಪ್ ಬರೋ ಥರ ಅದನ್ನು ಕೊಟ್ಟಿರ್ತಾರೆ. ನಾನಿಲ್ಲಿ ನಾಲ್ಕು ಹೋಲ್ಸ್ ಇರೋ ಅಂಥದ್ದನ್ನು ಆ ಥರ ಡಿಸೈನ್ನ ತೊಗೊಂಡಿದ್ದೀನಿ. ಈಗ ಇದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ನಾನು ಡೈರೆಕ್ಟಾಗಿ ಎಣ್ಣೆ ಒಳಗಡೆ ಬಿಡ್ತೀನಿ. ಅದು ಯಾವ ಥರ ಶೇಪ್ ಬರುತ್ತೆ ಅಂತ ನೋಡೋಣ ಇವಾಗ. ನೋಡಿ, ಇವಾಗ ನಾನು ಡೈರೆಕ್ಟಾಗಿ ಬಿಡ್ತಾ ಇದ್ದೀನಿ. ಇದು ಉದ್ದುದ್ದಾಗಿ ಬರ್ತಾ ಇದೆ. ನೀವು ಈ ಥರನೂ ಕೂಡ ಮಾಡ್ಕೋಬೋದು. ಲಾಸ್ಟಲ್ಲಿ ಉಳಿದಿರುವಂತಹ ಹಿಟ್ಟನ್ನು ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಇಲ್ಲಿ ಕೋಡ್ಬಳೆ ಮಾಡ್ಕೊತಾ ಇದ್ದೀನಿ. ಕೋಡ್ಬಳೆನೇ ಹೇಗೆ ಮಾಡೋದು ಅಂದರೆ ನೋಡಿ, ಇವಾಗ ನಾನು ಉದ್ದುದ್ದಾಗಿ ಇದು ಮಾವನ ಮಾಡಿ ಅದು ಒಂದಕ್ಕೊಂದು ಜಾಯಿನ್ ಮಾಡಿದರೆ ಇಲ್ಲಿ ಕೋಡ್ಬಳೆ ಆಗುತ್ತೆ. ಸುಮಾರು ಉಳಿದಿರುವಂಥ ಎಷ್ಟು ನಿಮಗೆ ಕೋಡ್ಬಳೆ ಬೇಕು ಅನ್ನೋದಾದರೆ ಈ ಕೋಡ್ಬಳೆನೂ ಕೂಡ ಮಾಡ್ಕೋಬೋದು. ಚಕ್ಲಿ ಹಿಟ್ಟಲ್ಲೇ ನಾನು ಇವಾಗ ಕೋಡ್ಬಳೆನ ಮಾಡ್ತಾಯಿದ್ದೀನಿ. ಮಾಡಿಟ್ಕೊಂಡಿರುವಂತಹ ಕೋಡ್ಬಳೆನ ನಾನಿಲ್ಲಿ ಒಂದು ಪ್ಲೇಟಿಗೆ ಎತ್ಕೊತಾ ಇದ್ದೀನಿ. ಒಂದೊಂದನ್ನೇ ತ ಎತ್ತಿ ಎಣ್ಣೆಯಲ್ಲಿ ಕರಿಯೋದಕ್ಕೆ ಲೇಟ್ ಆಗುತ್ತೆ, ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀವು ಒಂದು ಪ್ಲೇಟಿಗೆ ಹಾಕೊಂಡ್ರೆ ಒಂದಾದ ನಂತರ ಒಂದಾದ ನಂತರ ಈಸಿಯಾಗಿ ಎಣ್ಣೆ ಒಳಗಡೆ ಬಿಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಎಣ್ಣೆ ಆಲ್ರೆಡಿ ಬಿಸಿ ಆಗಿತ್ತು, ಹಾಗಾಗಿ ನಾನಿಲ್ಲಿ ಒಂದಾದ ಮೇಲೆ ಒಂದು ಕೋಡ್ಬಳೆನ ಬಿಡ್ತಾಯಿದ್ದೀನಿ. ಇಲ್ಲಿ ಏನು ಅಂತ ಅಂದರೆ ಕೋಡ್ಬಳೆನ ನೀವು ಬೇಯಿಸುವಾಗ ಇದ್ರದ್ದು ಎಳೆ ತುಂಬ ದಪ್ಪ ಇರೋದ್ರಿಂದ ಒಂದೇ ಸಲಿಗೆ ಕೋಡ್ಬಳೆ ಬೇಯೋದಿಲ್ಲ. ಒಂದೇ ಸಲಿಗೆ ಅದು ನೀವು ಬೇಯಿಸಿದ್ರೂ ಕೂಡ ಅದು ಕ್ರಿಸ್ಪಿಯಾಗಿ ಬರೋದಿಲ್ಲ, ಅದು ಗರಿ ಗರಿಯಾಗಿ ಬರೋದಿಲ್ಲ. ಹಾಗಾಗಿ ನೀವು ಒಂದು ಸಲ ಬೇಯಿಸಿ ಅದನ್ನು ಎಣ್ಣೆ ಒಳಗೆ ಕರೆದ ಮೇಲೆ ಮತ್ತೆ ಎರಡು ನಿಮಿಷ ಎತ್ಕೊಂಡು ಅದನ್ನು ಮತ್ತೆ ಎಣ್ಣೆಯಲ್ಲಿ ಎರಡನೇ ಸಲ ಬಿಟ್ಟು ಅದನ್ನ ಪರ್ಫೆಕ್ಟಾಗಿ ಅದನ್ನ ಬೇಯಿಸಬೇಕು. ಎರಡನೇ ಸಲ ಬೇಯಿಸಿದ ಮೇಲೇ ಅಂದರೆ ಎಣ್ಣೆಯಲ್ಲಿ ಕರೆದ ಮೇಲೇ ಅದು ಪರ್ಫೆಕ್ಟಾಗಿ ಕೋಡ್ಬಳೆ ಬರುತ್ತೆ. ಸ್ವಲ್ಪ ಇದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಆವಾಗ ನೋಡಿ, ನೀವು ನೋಡ್ತಾ ಇರ್ಬೋದು, ಇವಾಗ ಮುರಿದ್ರೇ ಅದು ಎಷ್ಟು ಸಾಫ್ಟಾಗಿ ಬರ್ತೈತೆ ಅಂತ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಆ ಥರ ಇರುತ್ತೆ. ನೀವು ಕೋ ಚಕ್ಲಿ ಕೋಡ್ಬಳೆ ಯಾವುದನ್ನೇ ಆಗಲಿ ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿನಲ್ಲಿನೇ ಏನಾದರೂ ಮುಚ್ಚಿಟ್ಬಿಟ್ರೆ ಅದು ಮೆದುವಾಗ್ಬಿಡುತ್ತೆ, ಕ್ರಿಸ್ಪಿ ಬರೋದಿಲ್ಲ. ಹಾಗಾಗಿ ತಣ್ಣಗಾಗೋದಕ್ಕೆ ಬಿಡಿ. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲ ಥರ ಶೇಪು ಕೂಡ ಇದೆ. ಚಕ್ಲಿ ಶೇಪಲ್ಲೂ ಇದೆ, ಚಕ್ಲಿ ಶೇಪ್ ಅಲ್ದಲೇನೂ ಇದೆ, ಕೋಡ್ಬಳೆ ಇದೆ. ಆ ನಾಲ್ಕು ಹೋಲ್ಸಿರೋದನ್ನು ಮಾಡಿದ್ದೀನಲ್ಲ ಅದು ಉದ್ದುದ್ದಾಗಿದೆ. ಎಲ್ಲದು ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ನೀವು ಇಷ್ಟಪಡ್ತೀರಾ, ಚಿಕ್ಕೋರಿಂದ ದೊಡ್ಡೋರು ಎಲ್ಲರೂ ಚಕ್ಲಿನ ತುಂಬಾ ಇಷ್ಟಪಡ್ತಾರೆ. ಈಗ ನೀವು ನಾನು ಮಾಡಿದ ಹದದಲ್ಲೇ ನೀವು ಮಾಡಿದರೆ ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈಗ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.